ಮತ್ತೆ ಆಸ್ಪತ್ರೆಗೆ ಚಿಕಿತ್ಸೆಗೆ ಆಗಮಿಸಿದ್ದಾರೆ ನಟ ದರ್ಶನ್. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಬೆನ್ನು ನೋವಿನಿಂದ ಬಳಲಿ ಬೆಂಡಾಗಿರುವಂತಹ ನಟ ದರ್ಶನ್ ಅವರು ಇವತ್ತು ಮತ್ತೆ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಮೈಸೂರಿನ ಆಸ್ಪತ್ರೆಗೆ ಹೋಗಿ ಬಂದಿದ್ರು. ಅದರ ಬೆನ್ನಲ್ಲೇ ಇವತ್ತು ಕೂಡ ಆಸ್ಪತ್ರೆಗೆ ಭೇಟಿ ಮಾಡಿದ್ದಾರೆ. ಈಗಾಗಲೇ ಶಸ್ತ್ರಚಿಕಿತ್ಸೆಗೆ ನಟ ದರ್ಶನ್ ಒಪ್ಕೊಂಡಿದ್ದಾರೆ. ಡಾಕ್ಟರ್ ಅಜಯ್ ಹೆಗ್ಡೆ ಬಳಿ ಚಿಕಿತ್ಸೆಗೆ ಅಂತ ನಟ ದರ್ಶನ್ ಅವರು ಬಂದಿದ್ದಾರೆ. ಸಂಕ್ರಾಂತಿ ಬಳಿಕ ಆಪರೇಷನ್ ಅಂತ ವೈದ್ಯರು ಈಗಾಗಲೇ ಮಾಹಿತಿ ಕೊಟ್ಟಿದ್ರು. ಜೊತೆಗೆ ಫೆಬ್ರವರಿಯಿಂದ ಶೂಟಿಂಗ್ನಲ್ಲಿ ಭಾಗಿಯಾಗ್ತೀನಿ ಅಂತ ಕೂಡ ದರ್ಶನ್ ಹೇಳಿದ್ರಂತೆ. ನಟ ದರ್ಶನ್ ಅವರ ಜೊತೆಗೆ Dhanveer ಅವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ದರ್ಶನ್ ಅವರು ಇತ್ತೀಚೆಗಷ್ಟೇ ಮೈಸೂರಿನ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ರು. ಆಗ ಡಾಕ್ಟರ್ ಅಜಯ್ ಹೆಗ್ಡೆ ಅವರ ಜೊತೆಗೆ ಮಾತನಾಡ್ಕೊಂಡು ಬಂದಿದ್ರು. ಮತ್ತೆ ಸರ್ಜರಿ ಮಾಡಲೇಬೇಕು ಅನ್ನುವಂಥ ಅವಶ್ಯಕತೆ ಇರೋದ್ರಿಂದ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ರು. ಸರ್ಜರಿ ಹೇಗಾಗುತ್ತೆ, ಎಷ್ಟು ದಿನ ರೆಸ್ಟ್ ತೆಗೆದುಕೊಳ್ಬೇಕಾಗುತ್ತೆ, ಶೂಟಿಂಗ್ ಅಂತ ಬಂದಾಗ ಈ ಸಾಹಸಮಯ ದೃಶ್ಯಗಳು, ಸ್ಟಂಟ್ಸ್ಗಳಲ್ಲಿ ಎಲ್ಲಿವರೆಗೂ ಕೂಡ ನೀವು ಆ ದೃಶ್ಯಗಳಲ್ಲಿ ಭಾಗಿ ಆಗದೆ ಇರಬೇಕಾಗುತ್ತೆ, ರೆಸ್ಟ್ ಮಾಡೋದು ಎಷ್ಟು ದಿನ, ಅದೆಲ್ಲದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ಮಾಡ್ಕೊಂಡು ಬಂದಿದ್ರು ದರ್ಶನ್ ಅವರು. ಬಟ್ ಇವತ್ತು ಕೂಡ ಆಸ್ಪತ್ರೆಗೆ ಭೇಟಿ ನೀಡಿರುವಂಥದ್ದು, ಅವರ ಜೊತೆಗೆ ನಟ Dhanveer ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ದರ್ಶನ್ ಅವರು ಜೈಲ್ಗೆ ಹೋದಾಗಿನಿಂದ ಕೂಡ ಅವರ ಭೇಟಿಗೆ ಅಂತ ಹೋದಾಗ್ಲೆಲ್ಲ, ವಿಜಯಲಕ್ಷ್ಮಿ ಅವ್ರ ಭೇಟಿಗೆ ಹೋದಾಗ್ಲೆಲ್ಲ Dhanveer ಅವ್ರು ಹೋಗ್ತಾ ಇದ್ರು. ಈಗ ರಿಲೀಸ್ ಆದ್ಮೇಲೂ ಕೂಡ ಆಸ್ಪತ್ರೆಗೆ ಹೋಗೋದಿರ್ಬೋದು, ಕೋರ್ಟ್ಗೆ ಹೋಗೋದು, ಅದೆಲ್ಲ ಸಂದರ್ಭದಲ್ಲೂ ಕೂಡ ನಟ Dhanveer ಅವರು ಅವ್ರ ಜೊತೆಗೆ ಸಾಥ್ ಕೊಡ್ತಾನೆ ಇದ್ದಾರೆ. ಇವತ್ತು ಕೂಡ ಮಣಿಪಾಲ ಆಸ್ಪತ್ರೆ, ಮೈಸೂರಿನಲ್ಲಿರುವಂಥ ಮಣಿಪಾಲ ಆಸ್ಪತ್ರೆಗೆ ದರ್ಶನ್ ಅವರು ಭೇಟಿ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಟ Dhanveer ಅವರು ಕೂಡ ಇದ್ದಾರೆ. ದರ್ಶನ್ ಅವರು ಈಗಾಗಲೇ ನಾನು ಸರ್ಜರಿ ಮಾಡಿಸ್ಕೊಳ್ತೀನಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರಂತೆ. ಸಂಕ್ರಾಂತಿ ನಂತರ ಸರ್ಜರಿಯನ್ನೆಲ್ಲ ಆಗ್ತಾ ಇತ್ತಲ್ಲ, ಆ ಬೆನ್ನು ನೋವಿನಿಂದ ಈಗಾಗಲೇ ಬಳಲ್ ಹೋಗಿದ್ದಾರೆ. ಬೆನ್ನು ನೋವಿನಿಂದಾಗಿಯೇ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು. ಅದರ ಅವಧಿ ಮುಗಿತಾ ಇದ್ದಂತೆ ರೆಗ್ಯುಲರ್ ಬೇಲ್ ಕೂಡ ಪಡ್ಕೊಂಡು ಈಗಾಗಲೇ ದರ್ಶನ್ ಅವರು ಹೊರಗಿದ್ದಾರೆ. ಬಟ್ ಆ ಬೆನ್ನು ನೋವು ಶಮನ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಸರ್ಜರಿ ಆಗಲೇಬೇಕು ಅನ್ನುವಂಥ ಕಾರಣಕ್ಕೆ ಈಗ ಸರ್ಜರಿಗೆ ಬೇಕಾಗಿರುವಂಥ ತಯಾರಿ ಇರ್ಬೋದು. ಯಾವಾಗ ಸರ್ಜರಿ, ಸರ್ಜರಿಯ ದಿನಾಂಕ ಏನಾದರೂ ಇವತ್ತು ಹೇಳ್ತಾರಾ ಅವರ ವೈದ್ಯರು, ಅದೆಲ್ಲವನ್ನ ಕೂಡ ನೋಡಬೇಕಿದೆ. ಸರ್ಜರಿ ಆದಮೇಲೆ ರೆಸ್ಟ್ ಮಾಡಬೇಕಾಗುತ್ತೆ. ಎಲ್ಲ ಸೀನ್ಗಳಲ್ಲೂ ಕೂಡ ಅವರು ಫೈಟಿಂಗ್ ಇರ್ಬೋದು, ಸ್ಟಂಟ್ಸ್ ಇರ್ಬೋದು, ಅದರಲ್ಲೆಲ್ಲ ಕೂಡ ಅವರು ಇರೋದಕ್ಕಾಗಲ್ಲ. ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ. ಹಾಗಾಗಿ ಸರ್ಜರಿಗೆ ಸಂಬಂಧಪಟ್ಟಂತೆ ಇವತ್ತು ಡಾಕ್ಟರ್ ಜೊತೆಗೆ ಒಂದಷ್ಟು ಚರ್ಚೆ ಮಾಡೋದಕ್ಕೆ ಅಂತ ದರ್ಶನ್ ಅವರು ಆಸ್ಪತ್ರೆಯತ್ತ ಹೋಗಿರೋದು. ಹಿಂದೆ ಕೂಡ ಭೇಟಿ ಕೊಟ್ಟಿದ್ರು. ಅವತ್ತೇ ಅವರು ಜನವರಿಯಲ್ಲಿ ಅಂದರೆ ಸಂಕ್ರಾಂತಿ ನಂತರ ಸರ್ಜರಿ ಮಾಡಿಸ್ಕೊಳ್ತೀನಿ ಅಂತ ಕೂಡ ಹೇಳಿದ್ರು. ಸರ್ಜರಿ ಆಗಬೇಕು ಅಂತ ಅಂದರೆ ಅಡ್ಮಿಟ್ ಆಗಬೇಕಾಗತ್ತೆ, ಯಾವತ್ತು ಸರ್ಜರಿ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕು, ಸರ್ಜರಿ ಆದಂತಹ ಸಂದರ್ಭದಲ್ಲಿ ರೆಸ್ಟ್ ಬಗ್ಗೆ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಕೂಡ ಡಿಸ್ಕಷನ್ಗೆ ಅಂತ ದರ್ಶನ್ ಅವರು ತೆರಳಿರೋದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ದರ್ಶನ್ ಅವರು ಹಿಂದೆ ಕೂಡ ಮೈಸೂರು ಆಸ್ಪತ್ರೆಗೆ ವಿಸಿಟ್ ಮಾಡಿದ್ರು, ಆಗ ಸರ್ಜರಿಗೆ ಒಪ್ಕೊಂಡಿದ್ರು. ಇವತ್ತು ಕೂಡ ಆಸ್ಪತ್ರೆಯತ್ತ ಹೋಗಿದ್ದಾರೆ. ಏನ್ ಡಿಸ್ಕಷನ್ ಆಗ್ಬೋದು? ಸರ್ಜರಿಯ ದಿನಾಂಕ ಏನಾದರೂ ನಿಗದಿ ಆಗುತ್ತಾ?
ಓಕೆ, ಈಗಾಗಲೇ ಏನು ದರ್ಶನ್ ಅವರು ಐದು ದಿನಗಳ ಕಾಲ ಮೈಸೂರಿನಲ್ಲಿ ಉಳಿದುಕೊಳ್ಳಲಿಕ್ಕೆ ಕೋರ್ಟ್ನಿಂದ ಅನುಮತಿಯನ್ನ ತೆಗೆದುಕೊಂಡು ಬಂದು ಈಗ ಇಲ್ಲಿ ಉಳಿದುಕೊಳ್ಳೋದ್ರ ಜೊತೆಗೆ ನಿನ್ನೆಯಷ್ಟೇ ಸಂಕ್ರಾಂತಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ರು. ಈಗ ಏನು ಸಂಕ್ರಾಂತಿ ಆದ ನಂತರ ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ ಅಂತ ಹೇಳಿ ಅವರ ವೈದ್ಯ ಅಜಯ್ ಹೆಗ್ಡೆ ಅವರು ಏನು ಕೆಲವು ದಿನಗಳ ಹಿಂದೆ ತಿಳಿಸಿದ್ರು. ಅದರಂತೆಯೇ ಈಗ ಮೈಸೂರಿನ ಮಣಿಪಾಲ ಆಸ್ಪತ್ರೆಗೆ ನಟ ದರ್ಶನ್ ಆಗಮಿಸಿರ್ತಕ್ಕಂಥದ್ದು. ಇಲ್ಲಿ ತಪಾಸಣೆಗೊಳಗಾಗೋ ಮುಖಾಂತರ ಏನು ಅವರು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ಬೇಕಾ ಅಥವಾ ಇನ್ನು ಕೆಲವು ದಿನಗಳ ಕಾಲ ಮುಂದೂಡ್ಬೇಕಾ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲು ಆ ವೈದ್ಯರನ್ನ ಕಾಣುವಂತ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಸದ್ಯ ಬೆನ್ನು ನೋವಿನಿಂದ ನರಳುತ್ತಾ ಇರುವಂತಹ ದರ್ಶನ್ ಈಗ ಅಜಯ್ ಹೆಗ್ಡೆ ಅವರ ಬಳಿ ಚಿಕಿತ್ಸೆಗೆ ಬಂದಿದ್ದಾರೆ. ಈಗ ಅಜಯ್ ಹೆಗ್ಡೆ ಅವರ ಬಳಿ ಚಿಕಿತ್ಸೆಗೆ ಒಳಗಾಗ್ತಾ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಏನು ಮುಖ್ಯವಾಗಿ ನಟ ದರ್ಶನ್ಗೆ ಇವತ್ತು ಶಸ್ತ್ರಚಿಕಿತ್ಸೆ ಮಾಡುವಂತಹ ಸಾಧ್ಯತೆಗಳು ಇಲ್ಲ. ಬದಲಿಗೆ ಅವರು ರೆಸ್ಟ್ ಮಾಡುವಂತದ್ದು, ಜೊತೆಗೆ ಈಗ ಏನು ಅವರು ಸಿನಿಮಾದ ದೃಷ್ಟಿಯಲ್ಲಿ ವರ್ಕೌಟ್ ಮಾಡ್ತಕ್ಕಂಥದ್ದು ಇರಬಹುದು, ಜೊತೆಗೆ ಹಲವು ಸ್ಟಂಟ್ಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಇರಬಹುದು, ನೃತ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು ಇರಬಹುದು, ಇದಾವುದನ್ನು ಕೂಡ ಮಾಡುವಂತಿಲ್ಲ. ಸದ್ಯ ಈಗ ಒಂದು ಇಂಜೆಕ್ಷನ್ ಅನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗುತ್ತೆ. ಯಾಕೆಂತ ಹೇಳಿದ್ರೆ ಎಪಿಡ್ಯೂರಲ್ ಇಂಜೆಕ್ಷನ್ ಅಂತ ಅನ್ನೋ ಒಂದು ಇಂಜೆಕ್ಷನ್ ಏನಿದೆ ಅದನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗುತ್ತಂತೆ. ಯಾಕೆಂತ ಹೇಳಿದ್ರೆ ಎಲ್ ಫೈವ್ ಎಸ್ ಒನ್ ಸಮಸ್ಯೆಯಿಂದ ದರ್ಶನ್ ಅವರು ಬಳಲ್ತಾ ಬಳಲ್ತಾ ಇದ್ದಾರೆ ಅನ್ನೋ ಒಂದು ಆ ಮಾಹಿತಿ ಇರತಕ್ಕಂಥದ್ದು. ಹೀಗಾಗಿ ಇಂಜೆಕ್ಷನ್ ವರ್ಕ್ ಆಗದಿದ್ದರೆ ಅಷ್ಟೇ ಮೂರು ದಿನಗಳ ನಂತರ ಚಿಕಿತ್ಸೆ ಅಂದ್ರೆ ಆಪರೇಷನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗುತ್ತೆ. ಈಗ ಸದ್ಯಕ್ಕೆ ಇಂಜೆಕ್ಷನ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಾಗುತ್ತೆ ಅಂತ ಹೇಳಿ ಈಗ ವೈದ್ಯರಿಂದ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಸ್ಟ್ರೆಂಥನಿಂಗ್ ವರ್ಕೌಟ್ ಆಗ್ತಕ್ಕಂಥದ್ದೇನಿರ್ಬೋದು, ಇದನ್ನೆಲ್ಲದ್ರ ಬಗ್ಗೆ ಕೂಡ ಅವ್ರಿಗೆ ಅವ್ರಿಗೆ ಮಾಹಿತಿಯನ್ನ ನೀಡತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ. ಜೊತೆಗೆ ದೇಹದ ಮೇಲ್ಭಾಗ ಮಾತ್ರ ವರ್ಕೌಟ್ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ವೈದ್ಯರು ಸಲಹೆಯನ್ನ ನೀಡಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿದ್ರೆ ಬೆನ್ನು ನೋವಿನ ಸಮಸ್ಯೆ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರು ವಿಶ್ರಾಂತಿಯನ್ನು ಪಡ್ಕೊ ಪಡ್ಕೊಳ್ಬೇಕಾಗುತ್ತೆ. ಈಗ ಇಂಜೆಕ್ಷನ್ ಮಾತ್ರ ಅವ್ರಿಗೆ ನೀಡಲಾಗುತ್ತೆ. ಮೂರು ದಿನಗಳವರೆಗೂ ಕೂಡ ಅವರು ವಿಶ್ರಾಂತಿಯನ್ನು ಪಡೆದುಕೊಳ್ತಾರೆ. ಆ ಒಂದು ಇಂಜೆಕ್ಷನ್ ವರ್ಕೌಟ್ ಆದಂತಹ ಸಂದರ್ಭದಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಕ್ಕಂಥದ್ದು ಮಾಡುವಂತಹ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಇರುತ್ತೆ. ಆದ್ರೆ ಈ ಒಂದು ಇಂಜೆಕ್ಷನ್ ವರ್ಕೌಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವರು ಮೂರು ದಿನಗಳ ನಂತರ ಶಸ್ತ್ರಚಿಕಿತ್ಸೆಗೆ ಒಳಗಾಗುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಸೌಖ್ಯ.
Thank you Puneeth ಡೀಟೇಲ್ಸ್ಗೆ. ಎಸ್, ದರ್ಶನ್ ಅವರಿಗೆ ಈಗ ಒಂದಷ್ಟು ಇಂಜೆಕ್ಷನ್ಗಳನ್ನ ಕೊಡ್ತಾ ಇದ್ದಾರಂತೆ. ಆ ಇಂಜೆಕ್ಷನ್ ಇಂದನೂ ಕೂಡ ಬೆನ್ನು ನೋವು ಶಮನ ಆಗ್ಲಿಲ್ಲ ಅಂದ್ರೆ ಆಗ ಸರ್ಜರಿಯ ಅನಿವಾರ್ಯತೆ ಎದುರಾಗುತ್ತೆ. ಹಾಗಾಗಿ ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ. ಇವತ್ತು ದರ್ಶನ್ಗೆ ಶಸ್ತ್ರಚಿಕಿತ್ಸೆ ಇಲ್ಲ. ಅವರು ಆಸ್ಪತ್ರೆಗೆ ಭೇಟಿ ನೀಡಿರೋದು ಶಸ್ತ್ರಚಿಕಿತ್ಸೆಗೋಸ್ಕರ ಅಲ್ಲ, ಬದಲಾಗಿ ಅವರಿಗೆ ಇಂಜೆಕ್ಷನ್ಗಳನ್ನ ಕೊಡ್ಲಾಗ್ತಾ ಇದೆಯಂತೆ. ಎಲ್ ಫೈವ್ ಹಾಗೂ ಎಸ್ ಒನ್ ಸಮಸ್ಯೆಯಿಂದ ದರ್ಶನ್ ಅವರು ಈಗಾಗಲೇ ಬಳಲ್ತಾ ಇದ್ದಾರೆ. ಆ ಬೆನ್ನು ನೋವು ತಡ್ಕೊಳ್ಳೋದಕ್ಕಾಗ್ದೇನೆ ಅವರು ಮಧ್ಯಂತರ ಜಾಮೀನಿಗೆ ಅಪ್ಲೈ ಮಾಡ್ಕೊಂಡಿದ್ರು. ಸರ್ಜರಿ ಆಗ್ಲೇಬೇಕು ಅಂತೇಳಿ ಅವರ ಪರ ವಕೀಲರು ವಾದಿಸಿದ್ರು. ಅದಾದ ಬಳಿಕ ಮಧ್ಯಂತರ ಜಾಮೀನು ಸಿಕ್ತು. ಬಟ್ ಶಸ್ತ್ರಚಿಕಿತ್ಸೆ ಆಗಿರ್ಲಿಲ್ಲ. ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡಿಲ್ಲ ಅಂತ ಅಂದಮೇಲೆ ಏನಕ್ಕೆ ಜಾಮೀನು ತಡ್ಕೊ ತಗೊಂಡ್ರು ಅಂತೇಳಿ ಪ್ರಶ್ನೆ ಮಾಡ್ಲಾಯ್ತು. ಅದರ ಬೆನ್ನಲ್ಲೇ ರೆಗ್ಯುಲರ್ ಬೇಲ್, ಕಾಯಮಾಗಿ ಬೇಲ್ ಕೂಡ ಸಿಕ್ಬಿಡ್ತು. ಈಗ ದರ್ಶನ್ ಅವರು ಚಿಕಿತ್ಸೆಗೋಸ್ಕರ ಆಸ್ಪತ್ರೆಗೆ ಭೇಟಿ ಕೊಡ್ತಾನೆ ಇದ್ದಾರೆ. ಇತ್ತೀಚೆ ಇತ್ತೀಚೆಗೆ ಕೂಡ ಬೆಂಗಳೂರಿನ ಬೆಂಗಳೂರಿನಿಂದ ಮೈಸೂರಿನಲ್ಲಿರುವಂಥ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ನ ಮಾತನಾಡ್ಸ್ಕೊಂಡು ಬಂದಿದ್ರು.
ಅವರು ಶಸ್ತ್ರಚಿಕಿತ್ಸೆ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿ ಕೊಟ್ಟಿದ್ರು. ಶಸ್ತ್ರಚಿಕಿತ್ಸೆ ಮಾಡಿಕೊಂಡ್ರೆ ಏನಾಗುತ್ತೆ, ಆಗು ಹೋಗುಗಳ ಬಗ್ಗೆ ಡಿಸ್ಕಷನ್ ಆಗಿತ್ತು. ಬಟ್ ಈಗ ಇವತ್ತು ಆಸ್ಪತ್ರೆಗೆ ಹೋಗಿದ್ದಾರೆ. ಆದ್ರೆ ಅವರಿಗೆ ಇಂಜೆಕ್ಷನ್ಗಳನ್ನ ಕೊಡಲಾಗ್ತಾ ಇದೆಯಂತೆ. ಆ ಇಂಜೆಕ್ಷನ್ ಮೂಲಕನೇ ಬೆನ್ನು ನೋವನ್ನ ನಿವಾರಣೆ ಮಾಡಬೇಕು ಅಂತ. ಅವರಿಗೆ ಎಲ್ ಫೈವ್ ಮತ್ತು ಎಸ್ ಒನ್ ಏನಿದೆ ಆ ಬೋನ್ ಊದ್ಕೊಂಡಿರೋದ್ರಿಂದ ಸಾಕಷ್ಟು ನೋವು ಬರ್ತಾ ಇದೆ. ಚಳಿಗಾಲ ಬೇರೆ, ಹಾಗಾಗಿ ನೋವು ಮತ್ತಷ್ಟು ದುಪ್ಪಟ್ಟಾಗ್ತಾ ಇದೆ. ಹೀಗಾಗಿ ಈಗ ದರ್ಶನ್ ಅವರಿಗೆ ನಿರಂತರವಾಗಿ ಇಂಜೆಕ್ಷನ್ಗಳನ್ನ ಇಂಜೆಕ್ಟ್ ಮಾಡಲಾಗ್ತಾ ಇದೆ. ಅದರಿಂದನೂ ಕೂಡ ಬೆನ್ನು ನೋವು ನಿವಾರಣೆ ಆಗ್ಲೇ ಇಲ್ಲ ಅಂದ್ರೆ ಆಗ ಸರ್ಜರಿ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಸದ್ಯಕ್ಕೆ ಇದು ಸರ್ಜರಿ ಬೇಕಾ ಬೇಡವಾ ಅನ್ನೋದಕ್ಕೆ ಒಂದು ರೀತಿಯಾಗಿ ಟೆಸ್ಟ್. ಈ ಇಂಜೆಕ್ಷನ್ನಿಂದಾನೇ ಅವರು ಗುಣಮುಖರಾದ್ರು ಅಂದ್ರೆ ಸರ್ಜರಿಯ ಅವಶ್ಯಕತೆ ಇಲ್ಲ, ಗುಣಮುಖರಾಗಿಲ್ಲ ಅಂದ್ರೆ ಸರ್ಜರಿ ಮಾಡಿಸ್ಕೊಳ್ಬೇಕಾಗುತ್ತೆ. ಸರ್ಜರಿಗೆ ಯಾಕೆ ಇಷ್ಟೆಲ್ಲ ಹಿಂದೇಟ್ ಹಾಕ್ತಾ ಇದ್ದಾರೆ, ಇಷ್ಟೆಲ್ಲ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಅಂದ್ರೆ ಸರ್ಜರಿ ಆದ್ಮೇಲೆ ಸ್ಟಂಟ್ಸ್ಗಳನ್ನ ಮಾಡೋದಕ್ಕಾಗಲ್ಲ, ಅನೇಕ ಫೈಟಿಂಗ್ ಸೀನ್ಗಳಿರ್ತವೆ, ಅದನ್ನೆಲ್ಲ ಮಾಡೋದಕ್ಕಾಗಲ್ಲ, ಕಷ್ಟ ಆಗುತ್ತೆ. ಮತ್ತೆ ಬೆಡ್ ರೆಸ್ಟಲ್ಲಿ ಇರಬೇಕಾಗುತ್ತೆ. ಈಗಾಗಲೇ ಡೆವಿಲ್ ಶೂಟಿಂಗ್ ಕೂಡ ಅರ್ಧದಲ್ಲೇ ನಿಂತು ಹೋಗಿದೆ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಬೇಕು. ಎಲ್ಲ ಸೀನ್ಗಳನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಮಾಡಬೇಕು ಅಂದರೆ ಈ ಸರ್ಜರಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದಷ್ಟು ಹಿಂದೇಟ್ ಹಾಕ್ತಾ ಇದ್ದಾರೆ. ಈ ಇಂಜೆಕ್ಷನ್ನಿಂದಾನೇ ದರ್ಶನ್ ಅವರ ಆ ಬೆನ್ನು ನೋವು ಶಮನ ಆಯಿತು ಅಂದರೆ ಮತ್ತೆ ಸರ್ಜರಿಯ ಅವಶ್ಯಕತೆ ಇರಲ್ಲ. ನೋಡೋಣ ವೈದ್ಯರು ಏನು ಹೇಳ್ತಾರೆ ಅಂತ. ಅವರನ್ನ ಟ್ರೀಟ್ ಮಾಡ್ತಾ ಇರುವಂಥದ್ದು ಡಾಕ್ಟರ್ ಅಜಯ್ ಹೆಗ್ಡೆ ಅವರು. ಅವರು ಈಗ ಸದ್ಯಕ್ಕೆ ಅವ್ರನ್ನ ಇಂಜೆಕ್ಷನ್ ಕೊಡೋದ್ರ ಮೂಲಕ ಅವರ ಬೆನ್ನು ನೋವು ಶಮನ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಅದು ವರ್ಕೌಟ್ ಆಗುತ್ತೋ ಇಲ್ವೋ ಗೊತ್ತಾಗಬೇಕಿದೆ.
ಏನು ಪ್ರಾಬ್ಲಮ್ ಆಗಲ್ಲ.